ಹರೇ ಶ್ರೀನಿವಾಸ. ಎಲ್ಲರಿಗೂ ಲಕ್ಷ್ಮೀನಾರಾಯಣ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ಎಲ್ಲರೂ ಹೇಳ್ತಿರ್ತಾರೆ, ನೀರು ದೋಸೆ ಅನ್ನೋದು ಬರೋದೇ ಇಲ್ಲ, ನಮಗೆ ಏಳೋದೇ ಇಲ್ಲ, ಎಷ್ಟು ಟ್ರೈ ಮಾಡಿದ್ರೂ ಏಳೋದೇ ಇಲ್ಲ ಅಂತ. ನನಗೂ ಹಾಗೆ ಆಗ್ತಿತ್ತು ನೀರು ದೋಸೆ ಮಾಡುವಾಗ. ಯಾಕಂದರೆ ನಾನು ಫಸ್ಟು ನೀರು ದೋಸೆನ ಈ ಥರದ ಒಂದು ತವಾದಲ್ಲಿ ಮಾಡ್ತಾಯಿದ್ದೆ. ಇದು ದೋಸೆ ತವ. ನಾರ್ಮಲ್ ಆಗಿ ನಾವು ಮಸಾಲ ದೋಸೆ ಮತ್ತು ಚಪಾತಿ ಏನು ಮಾಡ್ತಾರೆ ಆ ಥರದೊಂದು ತವ. ಈ ತವಾದಲ್ಲಿ ನೀರು ದೋಸೆ ಮಾಡಿದರೆ ಅದು ಏಳೋದಿಲ್ಲ. ಆದಮೇಲೆ ನಾನು ಬಂದುಬಿಟ್ಟು ಮಂಗಳೂರಲ್ಲಿ ನಮ್ಮ ಹಾಗೆ ಇಲ್ಲಿ ಬಂದಾಗ, ನಾನು ಇಲ್ಲಿ ಮಂಗಳೂರಲ್ಲಿ ಇದ್ದಾಗ ಈ ಒಂದು ತವನ ತಗೊಂಡೆ. ಇದಕ್ಕೆ ಮಂಗಳೂರಲ್ಲಿ ದೋಸೆ ಕಲ್ಲು ಅಂತ ಹೇಳ್ತಾರೆ ಅಥವಾ ನೀರು ದೋಸೆ ಕಲ್ಲು ಅಂತ ಹೇಳ್ತಾರೆ. ಇದು ಸಾಧಾರಣವಾಗಿ ಮಂಗಳೂರು ಮತ್ತು ಉಡುಪಿನಲ್ಲಿ ಸಿಗುತ್ತೆ. ಈ ಒಂದು ಕಲ್ಲಲ್ಲಿ ನೀರು ದೋಸೆನ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ದೋಸೆ ಕಲ್ಲನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅಂದರೆ, ಇದಕ್ಕೆ ಯಾವತ್ತೂ ನಾವು ಸೋಪ್ ಆಗಲಿ ಅಥವಾ ಲಿಕ್ವಿಡ್ ಆಗಲಿ ಹಾಕಿ ತೊಳಿಬಾರ್ದು. ಫಸ್ಟ್ ಇದನ್ನು ನಾವು ಎಳ್ಳೆಣ್ಣೆನ ಹಚ್ಚಿ ಇಟ್ಬಿಟ್ಟು ಇಡಬೇಕು. ತಂದು 2-3 ದಿನ ಆದಮೇಲೆ ಆಮೇಲೆ ಮಾಮೂಲು ನೀರಲ್ಲಿ ತೊಳಿಬೇಕು. ಮತ್ತು ಅನ್ನ ಬಸ್ದಿರೋ ಗಂಜಿನ ಇಲ್ಲಿ ಮಂಗಳೂರಲ್ಲಿ ಇದಿಷ್ಟು ಈ ಡೆಪ್ತ್ ಇರುತ್ತಲ್ಲ, ಇದ್ರ ಕಲಿ ಎಷ್ಟು ಹಿಡಿಸುತ್ತೆ ಅಷ್ಟು ಅನ್ನ ಬಸ್ದಿರೋ ಗಂಜಿನ ಹಾಕಿಬಿಟ್ಟು ಅದನ್ನು 3 ದಿವಸ ಅಥವಾ 4 ದಿವಸ ದಿನ ಅನ್ನ ಬಸದ ಗಂಜಿನ ಹಾಕೋದು ಮತ್ತು ತೊಳೆಯೋದು. ಅದ್ರ ಬಗ್ಗೆ ನಾನು ಡೀಟೇಲ್ ವಿಡಿಯೋ ಮಾಡ್ತೀನಿ ಇನ್ನೊಂದು ಹೊಸ ಕಲ್ಲು ತಂದಮೇಲೆ, ನಿಮಗೆ ಗೊತ್ತಾಗಲಿ ಅಂತ. ಆ ಥರ ಗಂಜಿನ ಹಾಕಿಬಿಟ್ಟು ತೊಳೆದು ಆಮೇಲೆ ಎಳ್ಳೆಣ್ಣೆ ಹಚ್ಚಿ 2-3 ದಿನ ಇಟ್ಟು ಮತ್ತೆ ತೊಳೆದು ಎಳ್ಳೆಣ್ಣೆ ಹಚ್ಚಿ ದೋಸೆ ಹಾಕಬೇಕು, ಆವಾಗ ಬರುತ್ತೆ. ಯಾವಾಗಲೂ ಇದಕ್ಕೆ ಎಳ್ಳೆಣ್ಣೆ ಅಥವಾ ಸನ್ಫ್ಲವರ್ ಆಯಿಲ್ ಅಥವಾ ಶೇಂಗಾ ಎಣ್ಣೆ ಹಾಕಿ ಹಚ್ಚಬೇಕು, ಅಂದರೆ ಇದು ಚೆನ್ನಾಗಿ ಬರುತ್ತೆ. ಮಂಗಳೂರಲ್ಲಿ ಶೇಂಗಾ ಎಣ್ಣೆ ಸಿಗುವುದಿಲ್ಲ, ಹಾಗಾಗಿ ಅವರು ಎಳ್ಳೆಣ್ಣೆ ಹಚ್ತಾರೆ. ನಾನು ಶೇಂಗಾ ಎಣ್ಣೆ ಹಚ್ಚಿ ಇಟ್ಟಿದ್ದೆ. ಹಾಗೆ ದೋಸೆ ಹಾಕುವಾಗ ಕೂಡ ಶೇಂಗಾ ಎಣ್ಣೆನ ಕೆಳಗಡೆ ಹಚ್ತೀನಿ, ಮೇಲೆ ಹಾಕೋದಿಲ್ಲ ನೀರು ದೋಸೆಗೆ. ಈ ಒಂದು ಕಲ್ಲಲ್ಲಿ ನೀರು ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಧನ್ಯವಾದಗಳು ಎಲ್ರಿಗೂ.